ನಾನು ಸ್ವಲ್ಪ ಹೊರತಾಗಿ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಹೆಚ್ಚಿನ ಕನ್ನಡದ ಸಿನಿಮಾಗಳಲ್ಲಿ ಅಥವಾ ಭಾರತೀಯ ಸಿನಿಮಾಗಳು ತಗೊಳ್ಳಿ, ಡ್ರೋನ್ ಶಾಟ್ ಇಲ್ಲದೆ ಇರುವಂಥ ಸಿನಿಮಾನೇ ಇಲ್ಲ. ಏನಾಗಿದೆ ಈಗ, ನಾಲ್ಕು ಸಾವಿರ ರೂಪಾಯಿಗೂ ಒಂದು ಡ್ರೋನ್ ಸಿಗುತ್ತೆ, ಒಂದು ಶಾಟ್ ಇರಬೇಕು ಅಂತ ಇದೆ. ದ್ವೀಪ ಅಂತ ನಮ್ಮ ಕಣ್ಮುಂದೆ ಕಾಣುವಂಥದ್ದು ದ್ವೀಪ ಹೇಗೆ ಕಾಣುತ್ತೆ? ದ್ವೀಪನ ನಾವು ಬದಿಯಿಂದ ನೋಡೋಕೆ ಸಾಧ್ಯ ಇಲ್ಲ, ಎತ್ತರದಿಂದಲೇ ದ್ವೀಪ ನೋಡ್ಬೇಕು. ಅವಾಗಲೇ ದ್ವೀಪದ ಸಂಪೂರ್ಣವಾದ ಆಕಾರ ಕಾಣೋದು. ಆವತ್ತು ಪ್ರಾಯಶಃ ಲಕ್ಸುರಿ ಇರಲಿಲ್ಲ ಅಂತ ಅನ್ಸುತ್ತೆ ನಿಮಗೆ ಏರಿಯಲ್ ಶಾಟ್ ತೆಗೆಯೋದಕ್ಕೆ. ಇವತ್ತು ದ್ವೀಪ ಮಾಡಿದ್ರೆ ಡ್ರೋನ್ ಶಾಟ್ ಬಳಸ್ತಿದ್ರ? ಬಳಸಿದ್ರೆ ಯಾಕೆ ಬಳಸಿದ್ರಿ? ಬಳಸಲಿಲ್ಲ ಅಂದ್ರೆ ಯಾಕೆ ಬಳಸ್ತಿರ್ಲಿಲ್ಲ?
ಅಲ್ಲ, ಅದನ್ನ ಬಹುಶಃ ದ್ವೀಪ ನೋಡಿರೋ ಪ್ರೇಕ್ಷಕರು ಹೇಳಬೇಕು. ನಾವು ಡ್ರೋನ್ ಶಾಟ್ ಇಲ್ಲದೇ ನಾವು ಆ ದ್ವೀಪದ ಅನುಭವ ಕಟ್ಟಿ ಕಟ್ಕೊಟ್ಟಿದ್ದೀವಿ ಅಂದಮೇಲೆ ಸೊ ಅದರ ಅವಶ್ಯಕತೆ ಇರೋದಿಲ್ಲ. ಸೊ ಸಿ ಇವೆಲ್ಲವೂ ಟೂಲ್ಗಳಷ್ಟೇ. ಈಗ ನಾನು ಹೆಚ್ಚಿನ ಸಾರಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಸಿನಿಮ್ಯಾಟೋಗ್ರಾಫರಿಗೆ, ಅದ್ವೈತ ಅವರಿಗೂ ಅದು ಅಥವಾ ಭಾಸ್ಕರ್ಜಿಗೂ ಅದಾಗಿರ್ಬೋದು. ಸೊ ನಮಗೆ ಕೇಳೋ ಪ್ರಶ್ನೆ, ಸೊ ಯಾವ ಕ್ಯಾಮರಾ ಯೂಸ್ ಮಾಡ್ತೀರಾ, ಅದಾದಮೇಲೆ ಜಿಮ್ಮಿ ಜಿಪ್ ಎಷ್ಟು ದಿನ ಯೂಸ್ ಮಾಡ್ತೀರಾ, ಸೊ ಬೇರೆ ಬೇರೆ ಏನು ಟೂಲ್ ಯೂಸ್ ಮಾಡಿ, ಸಿ ಇದೆಲ್ಲದು ಟೂಲ್ಗಳಷ್ಟೇ. ಅದನ್ನು ಹೇಗೆ ನಾವು ಬಳಸ್ಕೋತೀವಿ ಅನ್ನೋದು ಇಂಪಾರ್ಟೆಂಟೇ ಹೊರತು ನಾವು ಜಿಮ್ಮಿ ಜಿಪ್ ಯೂಸ್ ಮಾಡ್ತೀವೋ ಹೆಲಿಕಾಪ್ಟರ್ ಯೂಸ್ ಮಾಡ್ತೀವೋ. ಸೊ ಇದು ಇದು ನನ್ನ ನನ್ನ ಸ್ಕೂಲಿಂಗ್ ಡೇಸ್ಗೆ ಹೋಗ್ತೀನಿ. ಫಿಲ್ಮ್ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಇದ್ದಾಗ ಕೆ ಕೆ ಮಹಾಜನ್ ನಮಗೆ ವರ್ಕ್ಶಾಪ್ ತೊಗೊಳೋದು. ಸೊ ನಾವು ವಿದ್ಯಾರ್ಥಿಗಳೆಲ್ಲ ಇದ್ದಾಗ ಯೂಶಲಿ ಡೆಲ್ಲಿ ಗಿಲ್ಲಿ ಮೆಟ್ರೋಪಾಲಿಟನ್ ಇದರಿಂದ ಬಂದವ್ರಿಗೆ ಬೇರೆ ಬೇರೆ ಥರದ ಇದಿರುತ್ತೆ. ಸೊ ಅವರು ಇದನ್ನು ಕೇಳ್ತಾ ಇದ್ರು ಇದೇ ಥರದ್ದು, sir how did you achieve that sir ಅಂತ. ಸೊ ಅದಕ್ಕೆ ಕೆ ಕೆ ಮಹಾಜನ್ ಅವ್ರ ರಿಕ್ವೆಸ್ಟಲ್ಲಿ, ये मत पूछो कि कैसे किया है, हज़ार तरीके से कर सकते हैं हम, तो काम कर रहे हैं ना वो, बस वही है ಅಂತ. ಸೊ ಹಾಗೆ ಸೊ ಅವರು ಒಂದೊಂದು ಶಾರ್ಟಲ್ಲೂ ನೀವು ಹೆಂಗೆ ಕ್ಯಾಮ್ರಾ ಮೂವ್ ಮಾಡಿದ್ರಿ ಹೆಂಗೆ ಅವ್ರು ಹೇಳ್ತಿದ್ರು, ಅದು ಇಂಪಾರ್ಟೆಂಟೇ ಅಲ್ಲ. ಸಿ ಅದ್ರಲ್ಲಿ ಏನೋ ಒಂದು ನಾವು ಡಿವೈಸ್ ನಮ್ಮಲ್ಲಿರೋ ಪರಿಕರದಲ್ಲಿ ಏನೋ ಒಂದನ್ನು ಹುಡ್ಕೊಂಡು ಮಾಡ್ತೀವಿ, ಏನು ಅಚೀವ್ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿದ್ದ ಮೇಲೆ ಅದಕ್ಕೇನೋ ಒಂದು ದಾರಿ ಹುಡ್ಕೋತೀವಿ ನಾವು. ಸೊ ಬಹುಶಃ ಇವತ್ತು ಡ್ರೋನ್ ಶಾಟಿನ ಅವಶ್ಯಕತೆ ನಮಗೆ ಅಥವಾ ಹೆಲಿಕಾಪ್ಟರ್ ಶಾಟ್ನ ಅವಶ್ಯಕತೆ ಅದರಲ್ಲಿ ಇದೆ ಅಂತ ಅನಿಸ್ಲಿಲ್ಲ. ಸೊ ಇವರು ಹೇಳುವಂಗೆ ಅದು ಒಂದು ಅದು ಭೌಗೋಳಿಕ ದ್ವೀಪಕ್ಕಿಂತಲೂ ಹೆಚ್ಚಾಗಿ ಈ ವ್ಯಕ್ತಿಗತ ವ್ಯಕ್ತಿಗಳ ದ್ವೀಪವಾಗ್ತಾ ಹೋಗೋದು ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ ಅದರ ಅವಶ್ಯಕತೆ ಇದೆ ಅಂತ ಅನಿಸಿಲ್ಲ.
ನೀವು ಸರ್ ಚಿತ್ರಕಥೆ ಬಗ್ಗೆ ಮಾತಾಡ್ತಾ ಹೇಳಿದ್ರಿ. ನಾವು ಬರ್ಕೋತೀವಿ, ಅಕ್ಷರಗಳಲ್ಲಿ ಬರ್ಕೋತೀವಿ. ಸತ್ಯಜಿತ್ ರಾಯ್ ಎಲ್ಲ ಸ್ಕೆಚ್ಚೇ ಮಾಡ್ತಾ ಇದ್ರು, ತುಂಬ ಅದ್ಭುತವಾದ ಕಲಾವಿದರಿಂದ ಸ್ಕೆಚ್ ಮಾಡ್ತಾ ಇದ್ರು. ಅದಾದ ಸುಲಭವಾಗಿ ಛಾಯಾಗ್ರಾಹಕರಾಗಿರ್ಬೋದು ಅಥವಾ ಬೇರೆಯವ್ರಿಗೆ ಸುಲಭವಾಗ್ತಿತ್ತು ನಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ದಾಟಿಸೋದು. ನೀವು ದಾಟಿಸೋ ಕ್ರಮ ಹೇಗೆ?
ಒಂದು ತುಂಬ ಲಿಮಿಟೆಡ್ ಬಜೆಟ್ನಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಏನೇನು ಬೇಕು ಅನ್ನೋದನ್ನು ಪ್ರತಿಯೊಂದೂ ನಾನು ಶಾರ್ಟ್ ಬ್ರೇಕಪ್ ಮಾಡ್ತೀನಲ್ಲ, ಅವು ಬರೆದಿಟ್ಟಿರ್ತೀನಿ. ಸಿನಿಮಾದಲ್ಲಿ ಸಾವಿರ ಶಾರ್ಟ್ ಇದೆ ಅಂದರೆ ಸಾವಿರ ಪೇಜಲ್ಲಿ ಈ ಶಾರ್ಟ್ಸ್ ಇರುತ್ತೆ. ಪ್ರತಿ ಪೇಜಲ್ಲೂ ಇಲ್ಲಿ ಶಶಿಧರ್ ಇದ್ದಾರೆ, ಸಾವಂತ್ ಇದ್ದಾರೆ, ಅವರೆಲ್ಲ ನೋಡಿದ್ದಾರೆ. ಪ್ರತಿ ಶಾರ್ಟಲ್ಲೂ ಎಲ್ಲ ಶಾಟಿನ ವಿವರ ಇರುತ್ತೆ. ಕ್ಯಾಮ್ರಾ ಹೇಗೆ ಮೂವ್ ಆಗುತ್ತೆ, ಯಾವ ಲೆನ್ಸ್ ಹಾಕಿರ್ತೀನಿ, ಎಲ್ಲಿ ಮ್ಯೂಸಿಕ್ ಆ ಸಾ ಆರಂಭ ಆಗಬಹುದು. ಅಷ್ಟಲ್ಲದೆ ನನಗೆ ಸ್ಕೆಚ್ ಗಿಚ್ ಎಲ್ಲ ಮಾಡೋಕ್ಕೆ ಬರೋಲ್ಲ. ಆದರೆ ಎಷ್ಟು ಎಲಾಬ್ರೇಟಾಗಿ ಬರ್ದಿರ್ತೀನಿ ಅಂತಂದರೆ ಓದ್ದೋರಿಗೆ ಅದು ಅರ್ಥವಾಗಬೇಕು, ಹಾಗೆ ಬರ್ದಿರ್ತೇನೆ. ಯಾವ ಕಲರ್ ಕಾಸ್ಟ್ಯೂಮ್ ಹಾಕಿರ್ತಾರೆ, ಯಾವ ಥರದ ಹಾಕ ಏನೋ ಡೈಲಾಗನ್ನು ಯಾವ ಹಂತದಲ್ಲಿ ಹೇಳ್ತಾರೆ, ಕಾಫಿ ಲೋಟ ತಗೊಂಡಾಗ ಯಾವ ಡೈಲಾಗ್ ಹೇಳ್ತಾರೆ, ಕಾಫಿ ಲೋಟ ಇಟ್ಟಾಗ ಯಾವ ಡೈಲಾಗ್ ಹೇಳ್ತಾರೆ, ಅದನ್ನು ಬರೆದಿರ್ತೀನಿ. ಹಾಗಾಗಿ ಆ ತರಹ ಒಂದು ಕ್ಲಾರಿಟಿ ಆಫ್ ಬಿಂಬ ಅನ್ನೋ ಶಬ್ದನೇ ಮತ್ತೆ ಬಳಸಿದೆ, ಅದು ಭಾಳ ಮುಖ್ಯ ಆಗುತ್ತೆ ಒಂದು ಫಿಲ್ಮ್ ಮೇಕಿಂಗಲ್ಲಿ. ಯಾಕಂತಂದರೆ ಒಂದು ತರಹದ ಟ್ರೈನಿಂಗಿಂದ ನಾವು ಬಂದಿರೋದ್ರಿಂದ ನಮಗೆ ಇಮೇಜ್ ಕನ್ಸ್ಟ್ರಕ್ಷನ್ನು ಮತ್ತು ಮಿಸಾನ್ಸೀನ್ ಕನ್ಸ್ಟ್ರಕ್ಷನ್ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಮಿಸಾನ್ಸೀನ್ ಅಂತಂದರೆ ಒಂದು ಶಾರ್ಟ್ ಒಂದು ಸೀನ್ನಲ್ಲಿ ಎಲ್ಲವೂ ಹೇಗೆ ಆರ್ಕೆಸ್ಟ್ರೇಟ್ ಆಗಿ ಒಳಗೆ ಬರುತ್ತೆ ಅಂತ. ಆರ್ ಆರ್ಟ್ ಡೈರೆಕ್ಷನ್ ಆಗ್ಬೋದು, ಸಿನಿಮಾಟೋಗ್ರಫಿ ಆಗ್ಬೋದು, ಹೊರಗೆ ನಿಂತು ಬರಬಾರ್ದು, ಅದು ಇಂಟಗ್ರಲ್ ಪಾರ್ಟ್ ಆಗಿ ಬರಬೇಕು. ಹಾಗಾಗಿ ಅದನ್ನು ನಾವು ಪೂರ್ಣವಾಗಿ ಕಲ್ಪಿಸ್ಕೊಂಡು ಬರಿತಾ ಇರ್ತೇನೆ. ಆನಂತರ ಆ ರೆಸ್ಪೆಕ್ಟಿವ್ ಟೆಕ್ನಿಷಿಯನ್ಸ್ ಜೊತೆಗೆ, ಕ್ಯಾಮ್ರಾಮನ್ ಆಗಿರ್ಬೋದು, ಆರ್ಟ್ ಡೈರೆಕ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಅವ್ರ ಜೊತೆ ಕೂತ್ಕೊಂಡು ನೋಡಿ ಇದು ನನ್ನ ಕನ್ಸೆಪ್ಷನ್, ನನ್ನ ಮನಸ್ಸಲ್ಲಿ ಹೀಗಿದೆ, ಇದನ್ನು ಬೆಳೆಸೋದು ಮತ್ತು ಅದನ್ನು ಸ್ವಲ್ಪ ಇನ್ನೂ ಇಂಪ್ರೂವ್ ಮಾಡೋದು ನಿಮ್ಮ ಜವಾಬ್ದಾರಿ. ಹೇಗೆ ಮಾಡ್ತೀರಾ ಅಂತ ನಾನು ಕೇಳಬೇಡಿ, ಬಟ್ ನನಗಿದು ಬೇಕು ಅಂತ. ಆ ರೀತಿಯಿಂದ ಏನಾಗುತ್ತೆ ಅಂತಂದರೆ, ನಾನು ಶರ್ಟಿ ಶೂಟಿಂಗ್ ಹೋಗೋಕ್ಕಿಂತ ಮುಂಚೆನೇ ಎಲ್ಲರೂ ಸ್ಕ್ರಿಪ್ಟನ್ನು ಐದೈದು ಸಲ ಹತ್ತು ಸಲ ಓದಿರ್ತಾರೆ. ಆದ್ದರಿಂದ ಅದು ವೇಗ ಐಡಿಯಾ ಇರುತ್ತೆ ಹೇಗಿರುತ್ತೆ ಅಂತೇಳಿ. ಆ ಥರ ಪ್ರತಿಯೊಂದು ನಾನು ಎಲ್ಲ ಆಸ್ಪೈರಿಂಗ್ ಫಿಲ್ಮ್ ಮೇಕರ್ಸಿಗೆ ಹೇಳೋದು ಏನಂತಂದರೆ, ಪ್ರತಿಯೊಂದು ವಿವರವನ್ನು ದಯವಿಟ್ಟು ಬರ್ಕೋಬೇಕು. ಸ್ಕೆಚ್ ಮಾಡೋಕ್ಕಾದರೆ nothing like it, but sketch ಮಾಡೋದೊಂದೇ ಅದು ನಿಮ್ಮನ್ನು ಸಾಲ್ವ್ ಮಾಡೋಲ್ಲ. ನೀವು ಲೆನ್ಸ್ ಕೂಡ ಬಗ್ಗೆ ಲೆನ್ಸ್ಗಳ ಬಗ್ಗೆ ಕೂಡ ಬರ್ಕೋಬೇಕು. ಯಾಕಂದರೆ see thirty two M M lens ಬರೀ ವೈಡ್ ಆ್ಯಂಗಲ್ ಲೆನ್ಸ್ ಅಂತ ಅದು ಏನೂ ಹೇಳ್ದಂಗೆ ಆಗೋದಿಲ್ಲ, ಅಥವಾ ಟೆಲಿಫೋಟೋ ಲೆನ್ಸ್ ಅಂತಂದ್ರೆ ಅದು ಏನೂ ಹೇಳ್ದಂಗೆ ಆಗೋದಿಲ್ಲ. ಅದರ ಫಿಲಾಸಫಿಯನ್ನು ನಾವು ಅರ್ಥ ಮಾಡ್ಕೋಬೇಕು. We took a decision, ನಾವು ಇದರಲ್ಲಿ ಟೆಲಿಫೋಟೋ ಲೆನ್ಸ್ ಉಪಯೋಗಿಸೋದಿಲ್ಲ ಅಂತ. ಅಂದರೆ we didn't use telephoto lens, if you remember correct. ಯಾಕೆ ಅಂತಂದರೆ that's our philosophical position. ಈ ಸಿನಿಮಾದಲ್ಲಿ ನಾನು ಫಿಲ್ ಟೆಲಿಫೋಟೋ ಲೆನ್ಸ್ ಬಳಸೋದಿಲ್ಲ. ಯಾಕೆ ಅಂತಂದರೆ ಪಾತ್ರ ಎಷ್ಟು ಮುಖ್ಯವೋ ನನಗೆ ಪ್ರಕೃತಿಯೂ ಅಷ್ಟೇ ಮುಖ್ಯ. ಟೆಲಿಫೋಟೋ ಲೆನ್ಸಲ್ಲಿ ಹಾಕಿದರೆ ಒಂದೋ ನೀವು ಪಾತ್ರ ಸಿಕ್ಕತ್ತೆ, ಇಲ್ಲ ಪ್ರಕೃತಿ ಸಿಕ್ಕತ್ತೆ. ಅಲ್ಲ, ನನಗೆ ಪ್ರಕೃತಿಯ ಜೊತೆಗಿರುವ ಪಾತ್ರವೇ ನನಗೆ ಮುಖ್ಯ. ಆದ್ದರಿಂದ ಇಡೀ ಫಿಲ್ಮನ್ನು ವೈಡ್ ಆ್ಯಂಗಲಲ್ಲಿ ಶೂಟ್ ಮಾಡ್ತೀವಿ. ಮ್ಯಾಕ್ಸಿಮಮ್ ನಾವು ಹೋಗಿದ್ದು fifty M M, fifty M M ದಾಟಲಿಲ್ಲ. ಅಪರೂಪಕ್ಕಲ್ಲಿ ಇಲ್ಲ ಒಂದೊಂದೆರಡು ಎಕ್ಸೆಪ್ಷನ್ ಇರ್ಬೋದು.
ಆ್ಯಂಡ್ ನಾವು ಏಯ್ಟೀನ್ಗೂ ಬರಲಿಲ್ಲ, ಯಾಕೆಂದರೆ ಏಯ್ಟಿಗೆ ಬಂದ ತಕ್ಷಣ ಡಿಸ್ಟಾರ್ಷನ್ ಆಗುತ್ತೆ. The moment ಒಂದು ಡಿಸ್ಟಾರ್ಷನ್ ಕಾಣಿಸಿದ ತಕ್ಷಣ ನೋಡುಗನಿಗೆ ಹಾಂ ಇಲ್ಲೇನೋ ಒಂದು ಟೆಕ್ನಿಕ್ ಇದೆ ಅಂತ. So technique should be invisible. That's ನನ್ನ ಇದು ನನ್ನ ಫಿಲಾಸಫಿ, ಇನ್ನೊಬ್ಬ ಫಿಲ್ಮ್ ಮೇಕರ್ ಫಿಲಾಸಫಿ ಆಗಬೇಕಾಗಿಲ್ಲ. ನನ್ನ ಯಾವ ಫಿಲ್ಮಲ್ಲೂ ಟೆಕ್ನಿಕ್ ಏನಿದೆ ಅದು ನಿಮ್ಮ ಅನುಭವವನ್ನು ಹರಳುಗಟ್ಟಿಸ್ಬೇಕೇ ಹೊರತು ಅದಕ್ಕೆ ಒಂದು ಪ್ರೆಸೆನ್ಸ್ ಕಾಣಿಸ್ಬಾರ್ದು. ಆ ಟೆಕ್ನಿಕ್ಕು ನಿಮ್ಗೆ ಕಾಣಬಾರ್ದು, ಬಟ್ ಟೆಕ್ನಿಕ್ ಅನುಭವಿಸ್ಬೇಕು. See, it's a very tricky thing. ಯಾಕಂದರೆ ಅದು ಇರಬೇಕು, ಅದು ಅದು ಇರೋದು ಗೊತ್ತಾಗಬಾರ್ದು. ಹೇಗೆ ಒಳ್ಳೆ ಮೇಕಪ್ ಯಾವುದು ಅಂತಂದರೆ ಯಾವುದು ಮೇಕಪ್ ಕಾಣೋದಿಲ್ಲ ಅದು ಒಳ್ಳೆ ಮೇಕಪ್ಪು ಅಲ್ವಾ? ಹಾಗೆ ಯಾವುದು ಒಳ್ಳೆ ಲೆನ್ಸಿಂಗ್ ಅಂತಂದರೆ ಯಾವುದರಲ್ಲಿ ಲೆನ್ಸಿಂಗ್ ಗೊತ್ತಾಗೋದಿಲ್ವೋ ಅದು ಒಳ್ಳೆ ಲೆನ್ಸಿಂಗ್. ಬಟ್ ಇವತ್ತು ಅದಕ್ಕೆ ತದ್ವಿರುದ್ಧವಾದ ಒಂದು ಆರ್ಗ್ಯುಮೆಂಟ್ ಇದೆ, ಆ್ಯಂಡ್ ಅದು ಬೇರೆ kind of film making. I don't ಏನೋ question that, I don't dispute their decisions. ಹಾಗಾಗಿ ಇದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಭಾಳ ಸಿಂಪಲ್ ಕ್ವಶನ್, ಸಿಂಪಲ್ ಒಂದು ಉದಾಹರಣೆ ಕೊಡ್ತೀನಿ. ನಾನು ರಾಮಚಂದ್ರ ಒಂದು ಮಾತು ಹೇಳಿದೆ, ರಾಮಚಂದ್ರ ನೀವು ನನ್ನ ಹಾಗೆ ಮಲೆನಾಡಿನವರು, ನೀವು ಸಾಗರದವರು, ನಾನು ತೀರ್ಥಹಳ್ಳಿಯವರು, that's all the difference. ನಾನು ಎಷ್ಟೋ ಸಿನಿಮಾಗಳಲ್ಲಿ ಮಳೆ ನೋಡಿದ್ದೀನಿ, ಆದರೆ ಮಳೆಯಲ್ಲಿ ಯಾವತ್ತೂ ಆ ಮಳೆ ಮಳೆಗಾಲದ ಮಲೆನಾಡಿನ ಮಳೆಗಾಲದ ಮಳೆ ಅಂತ ಅನಿಸೇ ಇಲ್ಲ ನನಗೆ. ನಿಮಗೂ ಹಾಗೆ ಅನಿಸಿರ್ಬೋದು. ಹಾಗಾಗಬಾರ್ದು. ಮಳೆಗಾಲದ ಮ ಮಲೆನಾಡಿನ ಮಳೆಗಾಲ ಅಂತ ನಿಮ್ಗೆ ಅನಿಸ್ಬೇಕು. ಅದಕ್ಕೆ ಏನು ಮಾಡ್ತೀರಾ ಹೇಳಿ. ಅವ್ರು ಹೇಳಿದ್ರು ಕೆಲವೊಂದಷ್ಟು ಡೂಸ್ ಆ್ಯಂಡ್ ಡೋಂಟ್ಸ್ ಹಾಕ್ಕೋಬೇಕು ನಾವು ಅಂತಂದು. ಅದೇನು ಡೂಸ್ ಆ್ಯಂಡ್ ಡೋಂಟ್ಸ್ ಹೇಳಿ ನಾನು ನಮ್ಮ ಸಾವಂತಿಗೆ ಹೇಳ್ತೀನಿ, ರವಿ ಅವ್ರಿಗೆ ಹೇಳ್ತೀನಿ, we will follow it up ಅಂತಂದು. ಅವ್ರು ಹೇಳಿದರು, ಒಂದು, ಯಾವತ್ತೂ ಎಲ್ಲ ಶೂಟಿಂಗ್ ಎಲ್ಲ ದಿವಸನೂ over cast sky sky over cast ಆಗಿದ್ದಾಗಲೇ ಮಾಡಬೇಕು. ಸ್ಕೈ ಓವರ್ ಕಾಸ್ಟ್ ಆಗಿದ್ದಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ಮೋಡ ಇರುತ್ತಲ್ಲ, ಮೋಡ ಇರೋದ್ರಿಂದ ಲೈಟ್ ಬ್ಲೂಯಿಶ್ ಆಗುತ್ತೆ ಅಲ್ವಾ? ಲೈಟ್ ಬ್ಲೂಯಿಶ್ ಆಗಿರೋದ್ರಿಂದ ಅದು ಮಳೆಗಾಲ ಅನ್ನೋದು ಬರುತ್ತೆ. ಬ್ರೈಟ್ ಲೈಟ್ ಬಂದ ತಕ್ಷಣ ಲೈಟು ರೆಡ್ ಆಗುತ್ತೆ. ರೆಡ್ ಲೈಟಲ್ಲಿ ನೀವು ಶೂಟ್ ಮಾಡಿದಾಗ ರೆಡ್ ಅಲ್ಲ, ಏನದು ರೆಡಿಶ್, ವಾರ್ಮಿಶ್, ವಾರ್ಮ್. ಸೊ ವಾರ್ಮ್ ಆದಾಗ ನಿಮಗೆ ಅದು ಮಳೆಗಾಲ ಅಂತ ಅನಿಸೋದಿಲ್ಲ. ಅವರು ನಾನು ಹೇಳಿದೆ ಆ್ಯಸ್ ಎ ಡೈರೆಕ್ಟರ್ ನಾನು ನಿಮ್ಗೆ ಸ್ಟ್ರಿಕ್ಟಾಗಿ ನಿಮ್ಮ ಇದನ್ನು ಒಪ್ಕೋತೀನಿ, ಯಾವತ್ತೂ ಬ್ರೈಟ್ ಸನ್ಲೈಟ್ ಇದ್ದಾಗ ನಾನು ಎಕ್ಸ್ಟೀರಿಯರ್ ಮಾಡೋದಿಲ್ಲ. ಹಾಗಾಗಿ ಒಬ್ಬ ಸ್ಮಾಲ್ ಬಜೆಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಕೆಲವು ಲಕ್ಸುರಿ ಇತ್ತು, ಆ ಲಕ್ಸುರಿ ಸಿನಿಮಾದಲ್ಲಿ ಸಿಕ್ತು. ಎರಡು ದಿವಸ ಶೂಟಿಂಗ್ ಮಾಡದೆ ಕೂತ್ಕೊಂಡಿದ್ದು ಬೆಟ್ಟ ಹತ್ಕೊಂಡು. ಯಾಕಂದ್ರೆ ಅವರು ಬೆಟ್ಟ ಹತ್ತಿದ ಮೇಲೆ ನನಗೆ ಕ್ಯಾಮ್ರಾಮನ್ ಹೇಳಿದ್ರೆ ಇವತ್ತು ಇಲ್ಲ ಬೆಳಕಿದೆ, ಸೊ ಕೂತ್ಕೊಳ್ಳೋಣ, ಸಂಜೆವರೆಗೆ ಕೂತ್ಕೊಳ್ಳೋಣ, ಸಂಜೆವರೆಗೆ ಕೂತ್ಕೊಂಡು ವಾಪಸ್ ಬಂದು. ಪಾಪ ನಮ್ಮ ವಾಸುದೇವರಾಯರು ಕಷ್ಟಪಟ್ಟು ಬೆಟ್ಟ ಹತ್ಕೊಂಡ್ಬರ್ತಿದ್ರು. ಸೌಂದರ್ಯ ಅವ್ರನ್ನ ಪಾಪ ಅವರು ಅವ್ರ ಅಣ್ಣ ಸೇರಿ ನಾನು ಕರ್ಕೊಂಡ್ಬರ್ತಿದ್ರು ಮೇಲೆ.
ಲಕ್ಸುರಿ ಅದು ನಮ್ಗೆ ನಮ್ಗೆ ಆ ಲಕ್ಸುರಿ ಇರಲಿಲ್ಲ, ಬಟ್ ಅಷ್ಟೇ ಅದೇ. ಎರಡನೇದು ಇನ್ನೊಂದು ಹೇಳಿದ್ದು, ಯಾವ ಸಂದರ್ಭದಲ್ಲೂ ವಾರ್ಮ್ ಕಲರ್ದ ಬಟ್ಟೆಗಳನ್ನು ನೀವು ಕೊಡಬಾರ್ದು ಅಲ್ವಾ? ಇದು ತೀರ ರೆಡ್ಡು ತೀರ ಇದು ಕೊಡಬಾರ್ದು, ಯಾಕಂದರೆ ಬಟ್ಟೆಗೆ ಪ್ರೊಜೆಕ್ಟ್ ಆಗುವ ಕ್ವಾಲಿಟಿ ಇರುತ್ತೆ. ನಾನು ಡಲ್ ಲೈಟ್ ಮಾಡ್ತಾ ಇರ್ತೀನಿ, ಅದೇ ಪ್ರೊಜೆಕ್ಟ್ ಆಗಿಬಿಟ್ರೆ ನಿಮ್ಮ ಇದು ಹಾಳಾಗುತ್ತೆ. I said, ನಾನು ವೈಶಾಲಿ ಹೇಳಿದೆ, will follow that. ಇದು ಆ ವಾರ್ಮ್ ಕಲರ್ ಮಾಡೋಲ್ಲ. ಆಮೇಲೆ ಇನ್ನೊಂದು ಹೇಳಿದೆ, ಭಾಳ ಚೆನ್ನಾಗಿತ್ತು ಅದು. ನಾನು ಲಾಜಿಕ್ ಕೇಳಿದೆ, whether it's needed or not. Camera ಮುಂದೆ ಏನೇನು ಕಾಣುತ್ತೋ ಅದೆಲ್ಲ ಒದ್ದೆ ಇರಬೇಕು ಅಂತ. ಹೇಳಿದೆ, ಮನೆ ಒಳಗೆ ಯಾಕ್ರಿ ಒದ್ದೆ ಇರುತ್ತೆ ಅಂದೆ. ಇಲ್ಲ, ಅದು ಒದ್ದೆ ಇದ್ದರೆ ಅದು ಫೀಲ್ ಬರುತ್ತೆ ಅಂತ. Then I realised photographic realism ಬೇರೆ, ರಿಯಲ್ ರಿಯಲಿಸಮ್ ಬೇರೆ. ನೀವು ಆ ಲಾಜಿಕ್ ತಂದು ಫೋಟೋಗ್ರಾಫಿಕ್ ರಿಯಲಿಸಮ್ಗೆ ಲಾಜಿಕ್ ಇಡೋಕ್ಕಾಗಲ್ಲ. ಅಂದರೆ ನಾವು ಮನೇಲಿ ಕೂತೀನಿ ಮನೆ ಗೋಡೆ ಯಾಕ್ರಿ ಒದ್ದೆ ಆಗುತ್ತೆ ಅಂತಂದರೆ ಅದು ಕರೆಕ್ಟು ನಿಮ್ಮ ಲಾಜಿಕ್ಕು, ಅದು ಸಿನಿಮಾದ ಲಾಜಿಕ್ ಅಲ್ಲ ಅದು. ಸಿನಿಮಾದಲ್ಲಿ ಇವ್ರು ಹೇಳಿದಾಗೆ ನಾವು ಕ್ಯಾಮ್ರಾ ಇಟ್ಟ ತಕ್ಷಣ ಎದುರುಗಡೆ ಒಂದು ಸಲ ನೀರು ಚೋಕೋದು, ಎಲ್ಲರಿಗೂ ಎಲ್ಲ ಪಾತ್ರಗಳಿಗೂ ಒಂದು ಸಲ ಒದ್ದೆ ಮಾಡಿಬಿಡೋದು, ಆ ಥರ ಒಂದು ಮಾಡಿದ್ದು. ಇನ್ನು ಹಾಗಿದ್ದೇನೋ ಒಂದಷ್ಟು ಡೂಸ್ ಆ್ಯಂಡ್ ಡೋಂಟ್ಸ್ ಕೊಟ್ಟಿದ್ದರು ಆ್ಯಂಡ್ ಇದು ಮಾಡಿದರು. ಆ್ಯಂಡ್ ಅದರ ರಿಸಲ್ಟ್ಸ್ ನೋಡಿ ನಾನು ಈ ಸಿನಿಮಾವನ್ನು ಫುಕೋಕಾ ಜಪಾನಲ್ಲಿ ತೋರಿಸೋ ಯಾವಾಗ ಕೇಳಿದರು, ಎಲ್ಲ ಡಿ ಐ ಅಂತ. ನಾನು ಡಿ ಐ ನನ್ನ ಹೆಸರೇ ಗೊತ್ತಿಲ್ಲ ಸ್ವಾಮಿ ಅಂದೆ. ನನಗೆ ಅವಾಗೆಲ್ಲ ಡಿ ಐ ಗೊತ್ತಿರಲಿಲ್ಲ, ಎಲ್ಲ actually everything is real ಅಂತ. ಆ್ಯಂಡ್ ಇನ್ನೊಂದು ಭಾಳ ದೊಡ್ಡ ಕ್ರೆಡಿಟ್ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ರಾಮಚಂದ್ರ ಅವರ ಇದೇನು ಅಂತಂದರೆ, ನಾನು ತಾಯಿ ಸಾಹೇಬ ಆಗಿ ಒಂದು ಐದು ವರ್ಷ ಆದಮೇಲೆ ಇದು ಮಾಡಿದ್ದು. ಸೊ ನಾನು ಬಜೆಟ್ ಮಾಡುವಾಗ ಕಾಯಿ ತಾಯಿ ಸಾಹೇಬಕ್ಕೆ ಕ್ಯಾಮ್ರಾಕ್ಕೆ ಎಷ್ಟು ಇಟ್ಟಿದ್ದು, ಒಂದು ಐನೂರು ರೂಪಾಯಿ ಇಟ್ಟಿದ್ದು, ಅದೇ ಇದ್ರಲ್ಲಿ ಬಜೆಟ್ ಮಾಡೋದು. ಈ ಐದು ವರ್ಷದಲ್ಲಿ ಆ ಕ್ಯಾಮ್ರಾ ಅಬಾಂಡನ್ ಆಗಿ ಉಳಿದ ಯಾವ ಕ್ಯಾಮ್ರಾನು ಆರು ಸಾವಿರ ಏಳು ಸಾವಿರ ಪರ್ ಡೇ. ನಾನು ಹೇಳಿದೆ, ನನ್ನ ಬಜೆಟ್ ಕಿತ್ಕೊಂಡು ಹೋಗುತ್ತಲ್ರಿ, ನಾನು ನಲ್ವತ್ತು ದಿವಸ ನಾನ್ನೂರು ರೂಪಾಯಿ ಇಲ್ಲಿ, ನಲ್ವತ್ತು ದಿವಸ ಆರು ಸಾವಿರ ಇಲ್ಲಿ. ನಾನು ಹೇಳಿದೆ ನಂಗೆ ಆಗೋದೇ ಇಲ್ಲ, ಅದ್ರಲ್ಲಿ ನನ್ನ ಬಜೆಟ್ ಆಗೋದೇ ಇಲ್ಲ ಅಂತ. Then ನಾನು ಹುಡುಕಿ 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 ಮಾಡ್ತಿರುವಾಗ ಒಬ್ಬರು ಕ್ಯಾಮ್ರಾ ಹೈರ್ ಮಾಡೋ ಒಬ್ಬರು ಸಿನಿಮಾಟೋಗ್ರಫರ್ ಇದ್ದರು. ಒಂದು ದಿವಸ ಹೇ ಫೋನ್ ಮಾಡಿದರು, ನಾವಲ್ಲಿ ಒಂದು ಕ್ಯಾಮ್ರಾ ಇದೆ, ನಾವು ಅದನ್ನು ಅಬ್ಯಾಂಡನ್ ಮಾಡಿ ಅಬ್ಯಾಂಡನ್ ಮಾಡಿದ್ದೀವಿ, ಅದು ಸರಿಯಾಗಿ ವರ್ಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದನ್ನು ಬೇಕಾದ್ರೆ ನೀವು ಉಪಯೋಗಿಸಿ, ನೀವು ಎಷ್ಟು ಕೊಟ್ಟರೂ ಸಾಕು ಅಂತ, ಅಷ್ಟೇ ಸಿಕ್ಕರೆ ಸಾಕು ಅಂತ ತೊಗೊಂಬಂದೆ. ಟೆಸ್ಟ್ ಎಲ್ಲ ಮಾಡಿದ್ರು, ಹಾಂ ಚೆನ್ನಾಗಿದೆ ಅಂತ ಅಂದರು. ಫಸ್ಟ್ ಡೇ ಶೂಟಿಂಗ್ ಮಾಡಿ ಬಂದು ನೋಡ್ತೀವಿ, ಎಲ್ಲ ಶೂಟ್ ಮಾಡಿದ್ದೆಲ್ಲ ಫಾಗ್ ಆಗಿತ್ತು. ಆಮೇಲೆ ಇವ್ರು ಕೂತ್ಕೊಂಡು ಇಡೀ ರಾತ್ರಿ ಎಲ್ಲ ಯೋಚನೆ ಮಾಡಿ ಆಮೇಲೆ ಹೇಳಿದರು, ಆ ಲೆನ್ಸಲ್ಲಿ ಇಂಟರ್ನಲ್ ರಿಫ್ಲೆಕ್ಷನ್ ಶುರುವಾಗಿದೆ, ಹಾಗಾಗಿ ಯಾವ ಇಮೇಜು ಕಾಣಿಸ್ತಾ ಇಲ್ಲ. ಹಾಗಂತೇಳಿ ನಾವು ಬೇರೆ ಲೆನ್ಸ್ ತಗೊಳಕ್ಕೆ ನಮ್ಮ ಹತ್ರ ದುಡ್ಡು ಇದೆಯಾ? ಇಲ್ಲ. ಬೇರೆ ಕ್ಯಾಮ್ರಾ ತರೋಕೆ ಇದೆಯಾ? ದುಡ್ಡಿಲ್ಲ. ಏನಾರು ಮಾಡಿ, ದುಡ್ಡಿಲ್ಲ ನನ್ನ ಹತ್ರ ಅಂದೆ. ಇವ್ರೇನು ಮಾಡಿದ್ರು ಅಂದರೆ, ದೊಡ್ಡ ರೋಲ್ ಆಫ್ ಬ್ಲ್ಯಾಕ್ ಪೇಪರ್ ತಂದು ಇಡೀ ಕ್ಯಾಮ್ರಾಕ್ಕೆ ಲೆನ್ಸಿಗೆಲ್ಲ ಸುತ್ತಿ, ಇಷ್ಟು ಸಣ್ಣ ಕ್ಯಾಮ್ರಾ, ಇಷ್ಟುದ್ದ ಅದಕ್ಕೆ ಮೂತಿ ಆ ರೋಲು, ಸೊ that ಎಲ್ಲಿಂದಲೂ ಲೀಕು ಹೆಂಗೆ ಬಂದರೂ ಅದು ಒಳಗೆ ಲೆನ್ಸ್ ಇತ್ತಲ್ಲ, ಹಾಗೆ ಮಾಡಿದರು. ಹಾಗಾಗಿ ಅವರಿಗೆ ನ್ಯಾಷನಲ್ ಅವಾರ್ಡು ಬಂತು ಅದಕ್ಕೆ.
Two C two C camera D V Rajaram ಅವರ ಡಿ ವಿ ರಾಜಾರಾಮ್ ಅವರ ಅವರ ಹೈರಿಂಗ್ ಇದರಲ್ಲಿದ್ದ two C camera, turret camera, ಅದು ಸೆಕೆಂಡ್ ವರ್ಲ್ಡ್ ವಾರ್ಗೆ ಕವರೇಜ್ ಮಾಡೋಕ್ಕೆ ಡಿಸೈನ್ ಮಾಡಿರೋ ಕ್ಯಾಮ್ರಾ ಆಗಿತ್ತು ಅದು. ಅವ್ರು ಹೇಳಿದ್ದು, ನಾವು ಅದು ಪೂಜೆಗೆ ಮಾತ್ರ ತಗೊಂಡು ಬರ್ತೀವಿ, ಆಯುಧ ಪೂಜೆ ದಿನ ಕ್ಯಾಮ್ರಾ ಹೊರಗಡೆ ತಂದು ಪೂಜೆ ಮಾಡಿ ಮತ್ತೆ ಒಳಗಡೆ ಇಡ್ತೀವಿ, ನೀವು ಒಂದ್ಸರಿ ಚೆಕ್ ಮಾಡೋದು. ಲೆನ್ಸಸ್ಸು ಓಕೆ, ಕೆಲವು ನಮಗೆ ಬೇಕಾಗಿರೋ ಮೇಜರ್ ತರ್ಟಿ ಟು ಫಿಫ್ಟಿ ಮತ್ತು ಟ್ವೆಂಟಿ ಫೋರ್ ಚೆನ್ನಾಗಿತ್ತು. ಸೊ ಏಯ್ಟಿ ಫೈವ್ ತುಂಬ ಚೆನ್ನಾಗಿತ್ತು. Then ನಮಗೆ ಝೂಮ್ ಏನು ಬೇಕಾಗಿರಲಿಲ್ಲ, ಹಾಗಾಗಿ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಸೊ ಅದನ್ನು ಚ ಅದೇ ಇಂಟರ್ನಲ್ ರಿಫ್ಲೆಕ್ಷನ್ ಇಂದಾಗ ಅದೇನಾಗೋದು ಅಂದರೆ, ಸಣ್ಣ ಸೈಡಿಂದ ಯಾವುದೇ ಒಂದು ಆ್ಯಂಗಲಿಂದ ಲೈಟ್ ಬಂದ್ರೂ ಅದು ಇಡೀ ಇಂಟರ್ನಲ್ ಫ್ಲೇರ್ ಆಗಿ ಇಮೇಜನ್ನೇ ಹಾಳು ಮಾಡ್ತಾ ಇತ್ತು, ಫಾಗಿ ಇಮೇಜ್ ಬರ್ತಾ ಇತ್ತು. ಹಾಗಾಗಿ ಒಂದು ಕ್ಯಾಮ್ರಾ ಲೆನ್ಸ್ಗೆ ಸುತ್ತಮುತ್ತ ಎಲ್ಲೂ ಲೈಟ್ ಕವರ್, ಟರೆಟ್ ಕ್ಯಾಮ್ರಾ ಆಗಿರೋದ್ರಿಂದ ಫೋಕಸ್ ಒಂದು ಬೆರಳಲ್ಲಿ ಮಾಡಬೇಕು. ಸೊ ಅವನಿಗೆ ಜಾಗ ಬಿಟ್ಬಿಟ್ಟು ಉಳಿದಿದ್ದನ್ನೆಲ್ಲ ಕವರ್ ಮಾಡ್ತಾ ಇದ್ವಿ. Then ಈಗ ಸಪೋಸ್ ನನ್ನ ಫ್ರೇಮು ಇಲ್ಲಿವರೆಗಿದೆ ಅಂತಂದರೆ ಇದ್ರ ಪಕ್ಕದವರೆಗೂ ಬ್ಲ್ಯಾಕ್ ಕ್ಲಾತಲ್ಲಿ ಕವರ್ ಮಾಡ್ತಾ ಇದ್ವಿ. ಯಾಕೆಂದರೆ ಅದು ಸ್ವಲ್ಪ ಅದರಿಂದ ಲೈಟ್ ಬೌನ್ಸ್ ಆಗಿ ಬಂದರೆ ಅದು ಕ್ರಾಸ್ ರಿಫ್ಲೆಕ್ಷನ್ಸ್ ಆಗಿಬಿಟ್ಟು ಅದನ್ನು ಇಮೇಜ್ ಹಾಳು ಮಾಡ್ತಾರೆ. Especially fifty lens, fifty M M ತುಂಬ ಯೂಸ್ ಮಾಡಿದ್ದೀವಿ ನಾವು ಫಿಫ್ಟಿ ಎಮ್ ಎಮ್ ಅನ್ನು, ಬಟ್ ಆ ಲೆನ್ಸನ್ನೇ ಮೇಜರ್ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ನಮ್ಮ ಮೇಜರ್ ಎಕ್ಸಸೈಸ್ ಏನು ಅಂದರೆ ನಮ್ಮದು ಫ್ರೇಮ್ ಫಿಕ್ಸ್ ಮಾಡಿಕೊಂಡು ಬ್ಲ್ಯಾಕ್ ಕ್ಲಾತಲ್ಲಿ ಕವರ್ ಮಾಡ್ಕೊಳ್ಳೋದು. ಸೊ ಆ ಥರದ್ದು ಒಂದು. ಆ್ಯಂಡು ಸರ್ ಹೇಳ್ದಂಗೆ ಈ ಮೋ ಮೋಡಕ್ಕೆ ಸಂಬಂಧಪಟ್ಟಂಗೆ ಒಂದು ಭಾಳ ಫನಿ ಇದಿದೆ. ಆನಂದ ಅಂದ್ಬಿಟ್ಟು ಒಬ್ಬ ಲೈಟ್ ಮ್ಯಾನ್ ಇದ್ದ. ಸೊ ಅವನ ಕೆಲಸ ಏನಿತ್ತು ಅಂದರೆ ಮೋಡನ ವಾಚ್ ಮಾಡೋದು. ಸೊ ಅವನು ನಾಲ್ಕೈದು ದಿವಸ ಆದಮೇಲೆ ಮೊದಲೆಲ್ಲ ಹೇಳ್ತಾ ಇದ್ದ, ಸರ್ ಬರ್ತಾ ಇದೆ ಬರ್ತಾ ಇದೆ, ರೆಡಿ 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 ರೆಡಿ, ಇನ್ನು ಐದು ನಿಮಿಷದಲ್ಲಿ ಮೋಡ ಬರುತ್ತೆ, ಎರಡು ನಿಮಿಷದಲ್ಲಿ ಮೋಡ ಬರುತ್ತೆ ಅಂತ. ನಾಲ್ಕು ದಿನ ಆದಮೇಲೆ ಸರ್ ಮೋಡ ಬರ್ತಾ ಇದೆ, ಬರುತ್ತಾ ಇಲ್ವಾ ಗೊತ್ತಿಲ್ಲ. ಯಾಕೆಂದ್ರೆ ಯಾಕೆಂದ್ರೆ ಅದು ಮೋಡ ಹಿಂಗ್ ಬಂದಿದ್ದು ಸನ್ ಕವರ್ ಆಗದೆ ಸೈಡಲ್ಲಿ ಹೊರಟೋಗ್ತಾ ಇತ್ತು. ಸೊ ಅವಾಗ ಇವ್ರು ಬೈಯೋರು, ಏನ್ರಿ ಇದು ಇಷ್ಟೊತ್ತಾಗ ಕಾಯಿಸ್ಬಿಟ್ಟು ಬರ್ತಾ ಇದೆ ಎಲ್ರಿ ಮೋಡ ಅಂತ ಅಂದ್ಬಿಟ್ಟು. ಅವ್ನು ಅದಾದ್ಮೇಲೆ ಬಹಳ ಸೇಫ್ ಆಗ್ಬಿಟ್ಟ, ಸರ್ ಒಂದ್ ಬರ್ತಾ ಇದೆ ಕವರ್ ಆಗತ್ತಾ ಇಲ್ವಾ ಗೊತ್ತಿಲ್ಲ. ಸೊ ಅವನ್ ಬಹಳ ಫನ್ನಿ ಇನ್ಸಿಡೆಂಟ್ ಇತ್ತು ಅವತ್ತೊಂದು. ಹಾಗಾಗಿ ನಮ್ದು ಶೂಟಿಂಗ್ ಅನ್ನ ಡಿಸೈಡ್ ಮಾಡೋರು ಅವರಾಗಿದ್ದು, ಕ್ಲೌಡ್ ವಾಚರ್ಸ್. ಸೊ.
ಇಪ್ಪತ್ತು ವರ್ಷದ ಹಿಂದೆ ಈ ಸಿನಿಮಾ.